ಪ್ರೀತಿಯ ಆತ್ಮೀಯ ಬಂಧುಗಳೇ, ಹೇಗಿದ್ದೀರಾ? ಇದೇನು ಇವಳು ಇವತ್ತು ಕೂತ್ಕೊಂಡು ಯಾವ ವಿಷಯ ಮಾತಾಡ್ತಾ ಇದ್ದಾಳೆ ಅಂತ ನಿಮ್ಗೆ ಅನಿಸ್ತಾ ಇರ್ಬೋದು. ಜೀವನದಲ್ಲಿ ಅದೆಷ್ಟು ತಿರುವುಗಳು ಬರುತ್ತೆ ಅಲ್ವಾ? ನಾನು ಹಿಂದೆ ಅಂದರೆ ಏಪ್ರಿಲಲ್ಲಿ ಒಂದು ಜೀವನದ ತಿರುವು ಅಂತ ಒಂದು ವಿಡಿಯೋ ಮಾಡಿದ್ದೆ. ಆಗ ನಾವು ಅಂದ್ಕೊಂಡ್ವಿ ಜೀವನದ ತಿರುವುಗಳು ಮುಗಿಬೋದು, ಇನ್ನೂ ತಿರುವುಗಳಿಲ್ಲದ ಸೀದಾ ದಾರಿ ಸಿಗಬಹುದು ಅಂತ. ಇಲ್ಲ, ನಮ್ಮ ಜೀವನದ ಘಾಟ್ ಸೆಕ್ಷನ್ನಲ್ಲಿ ತಿರುವುಗಳು ಮುಗಿತಾನೇ ಇಲ್ಲ. ಒಂದು ತಿರುವು ಆಗ್ತಾ ಇನ್ನೊಂದು ತಿರುವು ಬರುತ್ತೆ, ಇನ್ನೊಂದು ತಿರುವು ದಾಟ್ತಾ ಇದ್ದ ಹಾಗೆ ಮತ್ತೊಂದು ತಿರುವು ಬರುತ್ತೆ. ಏನಪ್ಪ ಇದು ಈ ಥರ ತಿರುವುಗಳು ಅಂತ ನೀವು ಅನ್ಕೋಬೋದು. ಹೌದು, ಕೆಲವು ದಿವಸಗಳಿಂದ ಮನಸ್ಸು ತುಂಬ ತೊಳಲಾಟದ ಸ್ಥಿತಿಯಲ್ಲಿತ್ತು. ಅದಕ್ಕೆ ಅದನ್ನು ಹೇಳೋದಾ ಬೇಡವಾ ಅನ್ನೋ ಒಂದು ಯೋಚನೆಯಲ್ಲೇ ಇದ್ವಿ. ಸರಿ, ನಮ್ಮ ಅನುಭವಗಳನ್ನು ಹಂಚಿಕೊಂಡಾಗ ಬೇರೆ ತಂದೆ ತಾಯಿಗಳಿಗೆ ಸ್ವಲ್ಪ ಉಪಯೋಗ ಆಗಬಹುದು ಇದರಿಂದ ಅನ್ನೋ ಒಂದು ಉದ್ದೇಶದಿಂದ ನಾನು ಈ ವಿಡಿಯೋ ಮಾಡಿ ಹೇಳ್ತಾ ಇದ್ದೀನಿ. ನನ್ನ ಮಗನ ಭವಿಷ್ಯಕ್ಕಾಗಿ ನಾವು ಒಂದು ಯೋಜನೆ ಕೈ ಹಾಕಿದ್ವಿ. ಅದರ ಬಗ್ಗೆ ನಾನು ವಿಡಿಯೋನೂ ಮಾಡಿದ್ದೆ, ಜೀವನದ ತಿರುವುಗಳು ಅಂತ ಒಂದು ವಿಡಿಯೋನೂ ಮಾಡಿದ್ದೆ. ಅವನ ಜೀವನದ ಸುಭದ್ರತೆಗಾಗಿ, ಅಂದರೆ ನಮ್ಮ ನಂತರದ ಒಂದು ಅವನ ಮುಂದಿನ ಜೀವನಕ್ಕೆ ಅವನಿಗೊಂದು ಭದ್ರ ಬುನಾದಿ ಆಗಬೇಕಂತ ಒಂದು ಪ್ರಾಜೆಕ್ಟ್ಗೆ, ಯೋಜನೆಗೆ ನಾವು ಕೈ ಹಾಕಿದ್ವಿ. ಇದೇ ವರ್ಷದ ಮಾರ್ಚ್ ಕೊನೆಯಲ್ಲಿ ಬುಕ್ ಮಾಡಿದ್ವಿ. ಆಮೇಲೆ ಏಪ್ರಿಲ್ ಕೊನೆಯಲ್ಲಿ ಅದರ ಆ ಒಂದು ಭೂಮಿ ಪೂಜೆಯನ್ನು ಮಾಡಿದ್ವಿ. ಅಲ್ಲಿಯ ತನಕ ನಾವು ಅದರ ಬಗ್ಗೆ ಎಲ್ಲ ಕೂಲಂಕುಷವಾಗಿ ತಿಳ್ಕೊಂಡಿದ್ವಿ, ಮಾತಾಡಿದ್ವಿ, ಎಲ್ಲನೂ ಮಾಡಿದ್ವಿ. ಆದರೆ ಆಗ ಆ ಒಂದು ಸಂಸ್ಥೆಯಿಂದ ನಮಗೆ ಬಂದಿರೋ ಉತ್ತರ, ಮಕ್ಕಳಿಗೆ ಮಾತ್ರ ತಿಂಗಳಿಗೆ 65,000 ಖರ್ಚು ಬರುತ್ತೆ ಅಂತ ಹೇಳಿದರು. ಸರಿ, ಕಷ್ಟನೋ ಸುಖನೋ ನಾವು ಅವನ ಒಂದು ಭವಿಷ್ಯ ಚೆನ್ನಾಗಿರುತ್ತಲ್ಲ ಅಂತ ಅದಕ್ಕೆ ಕೈ ಹಾಕಿದ್ವಿ. ಆಮೇಲೆ ದಿನ ಕಳೀತಾ ಕಳೀತಾ ಅನೇಕ ಮೀಟಿಂಗ್ಗಳಾಯಿತು. ಅಲ್ಲಿನೂ ಅವರು ಈ 65,000 ವ್ಯತ್ಯಾಸ ಆಗತ್ತೆ ಅಥವಾ ಇನ್ನೂ ಹೆಚ್ಚಾಗ್ಬೋದು ಅಥವಾ ಕಡಿಮೆ ಆಗ್ಬೋದು, ಯಾವುದ್ರ ಬಗ್ಗೆನೂ ಹೇಳಿಲ್ಲ. ಕೆಲವು ಮೀಟಿಂಗ್ಗಳಲ್ಲಿ ಕೇಳಿದಾಗ ಇಲ್ಲ, ಅಷ್ಟೇ ಇರುತ್ತೆ, ಅಷ್ಟೇ ಬರುತ್ತೆ, ಸ್ವಲ್ಪ ವ್ಯತ್ಯಾಸ ಆಗ್ಬೋದು ಅಂತ ಹೇಳ್ತಾಯಿದ್ರು. ಆಗ ನಾವು ಅಂದ್ಕೊಂಡ್ವಿ 65,000 ಇರೋದು ಅಬ್ಬಬ್ಬ ಅಂದರೆ ಒಂದು 75,000 ತನಕ ಹೋಗ್ಬೋದು, ಅಷ್ಟಕ್ಕೆ ನಾವು ರೆಡಿ ಆಗೋಣ ಅಂತ ನಾವು ನಮ್ಮ ಸೈಟನ್ನು ಸೇಲ್ ಮಾಡೋಕ್ಕಿಟ್ವಿ. ಎಲ್ಲ ನಿಮ್ಗೆ ಹೇಳಿದ್ದೆ, ಅದನ್ನು ಮೊದಲೆಲ್ಲ ತಿಳಿಸಿದ್ದೆ, ಇದೆಲ್ಲ ವಿಷಯಗಳು ಎಲ್ಲ ಮಾಡಿದ್ವಿ. ಯಾಕಂದರೆ ಹೊಂದಿಸ್ಬೇಕಲ್ವ, ಜೀವನ ಪರ್ಯಂತ ಕೊಡುವಂಥದ್ದು, ಒಂದಿನ ಕೊಟ್ಟು ಮುಗೀತು ಅಂತ ಇಲ್ಲ. ಸೊ ಜೀವನ ಪರ್ಯಂತ ಕೊಡಬೇಕಾಗಿದ್ದಕ್ಕೆ ನಾವು ಸ್ವಲ್ಪ ಸುಭದ್ರ ಸ್ಥಿತಿಯಲ್ಲಿ ಇದ್ರೇ ಮಾಡೋಕ್ಕಾಗೋದು ಅಂತ ಆ ಸೈಟನ್ನೆಲ್ಲ ಸೇಲ್ಗಿಟ್ವಿ, ಎಲ್ಲ ಮಾಡಿದ್ವಿ. ಕೆಲವು ಮೀಟಿಂಗ್ಗಳ ನಂತರ ಒಂದು ಮೀಟಿಂಗಲ್ಲಿ ಆ ಸಂಸ್ಥೆಯಿಂದ ಒಂದು ಶಾಕಿಂಗ್ ವಿಷಯ ಗೊತ್ತಾಯಿತು. ಈ 65,000 ಎಲ್ಲೂ ಸಾಕಾಗಲ್ಲ, ಅದು ತಿಂಗಳ ಮೇಂಟೆನೆನ್ಸ್ಗೆ ಅದು ತುಂಬ ಜಾಸ್ತಿ ಆಗೋ ಚಾನ್ಸಸ್ ಇದೆ ಅಂತ ಹೇಳಿದ್ರು.
ಆಗನೇ ನಾವು ತುಂಬ ನಮ್ಗೆ ಯೋಚನೆ ಆಯಿತು, ಏನು ಮಾಡೋದು, ಹೇಗೆ ಹೇಗೆ ಮ್ಯಾನೇಜ್ ಮಾಡೋದು ಅಂತೆಲ್ಲ. ಕೊನೆಗೆ ಅವರನ್ನು ಮೀಟಿಂಗ್ ಮಾಡಿದ್ವಿ, ಅವ್ರ ಜೊತೆನೂ ಮೀಟಿಂಗ್ ಮಾಡಿ, ಇಲ್ಲ ನಮಗೆ ತುಂಬ ಜಾಸ್ತಿ ಆದರೆ ನಮ್ಮ ಹತ್ರ ಅದನ್ನು ಮ್ಯಾನೇಜ್ ಮಾಡೋಕ್ಕಾಗಲ್ಲ, ಪ್ರತಿ ತಿಂಗಳು ಕೊಡೋದು ತುಂಬ ಕಷ್ಟ ಆಗತ್ತೆ ಅಂತೆಲ್ಲ ಹೇಳಿದಾಗ, ಇಲ್ಲ ನೋಡೋಣ, ಸ್ವಲ್ಪ ಕಡಿಮೆ ಮಾಡೋಕ್ಕಾಗತ್ತಾ ನೋಡೋಣ ಅಂತೆಲ್ಲ ಹೇಳಿದ್ರು. ಆದರೆ ಆಮೇಲೆ ಅವರ ಅಂತಿಮ ನಿರ್ಧಾರ ಅವರ ತಿಳಿಸಿದ್ರು. ಆ ನಿರ್ಧಾರದ ಪ್ರಕಾರ ಒಂದು ತಿಂಗಳಿಗೆ 1 ಲಕ್ಷಕ್ಕಿಂತನೂ ಜಾಸ್ತಿ ಬರುತ್ತೆ ಒಂದು ಮಗುವಿಗೆ ಅಂತ ಅವರ ಅಂತಿಮ ನಿರ್ಣಯ ಹೊರಗೆ ಬಂತು. ಅಷ್ಟನ್ನು ಹೇಗೆ ಹೊಂದ್ಸಕ್ಕೆ ಸಾಧ್ಯ? ಅದೂ ಅಲ್ಲದೇನೆ ತಿಂಗಳ ಖರ್ಚು ಬರೇ ನಮ್ಮ ಸುಶಾಂತ್ಗೆ ಅದು, ಆಮೇಲೆ ನಾವು ಮನೆ ಮೇಂಟೈನ್ ಮಾಡಬೇಕು, ನಮ್ಮ ಆರೋಗ್ಯಗಳನ್ನು ನಾವು ಕಾಪಾಡ್ಕೋಬೇಕು, ಆಮೇಲೆ ಪ್ರತಿಯೊಂದು ಜೀವನದ ಒಂದೊಂದು ದಿನವೂ ಏನೇನು ಬರುತ್ತೆ ಅನ್ನೋದು ಗೊತ್ತಿರುತ್ತಲ್ಲ, ಏನೋ ಒಂದು ನಾವು ಅಂದ್ಕೊಂಡಿರೋ ಥರ ಆಗಲ್ಲ, ಏನೇನೋ ಬರ್ತಾ ಇರುತ್ತೆ, ಅದೆಲ್ಲ ಖರ್ಚುಗಳನ್ನು ನಾವು ನಿಭಾಯಿಸ್ಕೋಬೇಕು. ಅದರ ಜೊತೆ ಅದು ಕೆಲವು ಕೋಟಿಗಳನ್ನು ನಾವು ನಿಧಿಯಾಗಿ ಅಂದರೆ ಕಾರ್ಪಸ್ ಆಗಿ ಇಡಬೇಕು. ಅದೆಷ್ಟು ಅಂತ ನಾನಿಲ್ಲಿ ಹೇಳಕ್ಕೆ ಹೋಗಲ್ಲ, ಕೆಲವು ಕೋಟಿಗಳನ್ನು ನಾವು ಕಾರ್ಪಸ್ ಅಂತ ಇಡಬೇಕು ಅನ್ನೋದು ಹೇಳಿದರು. ಮೊದಲು ಹೇಳಿದರು ಕಾರ್ಪಸ್ ಇಡಬೇಕು ಅಂತ. ಆದರೆ ಅದು ಸ್ವಲ್ಪ ಸಣ್ಣ ಪ್ರಮಾಣದ ದುಡ್ಡು ಬರುತ್ತೆ ಅಂತ ಅಂದ್ಕೊಂಡಿದ್ವಿ. ಅದರ ಜೊತೆ ಸಾಧಾರಣ 1.5 ಕೋಟಿಯಷ್ಟು ಕೊಟ್ಟು ನಾವು ವಿಲ್ಲಾಗಳನ್ನು ಪರ್ಚೇಸ್ ಮಾಡೋದು ಇತ್ತು. ಆ ವಿಲ್ಲಾನೂ ಒಂದು ಎಸೆಟ್ಟೇ ಅಲ್ವಾ ಅಂತ ಅಂದ್ಕೊಂಡು ಎಲ್ಲ ಯೋಚನೆಗಳನ್ನು ಹಾಕಿ ಆಗತ್ತೆ ಅನ್ನೋ ನಿರ್ಣಯಕ್ಕೆ ಹೋಗಿದ್ವಿ. ಕೊನೆಗೆ ಅವರದ್ದು ಎಲ್ಲ ವ್ಯತ್ಯಾಸಗಳಾಯಿತು. ತಂದೆ ತಾಯಿಗಳು ಇಷ್ಟು ತುಂಬ ಜಾಸ್ತಿ ಆಯಿತು ಅಂದ್ರೇನು ಅವರು ಅದಕ್ಕೆ ಒಂದು ಸ್ಥಿತಪ್ರಜ್ಞರಾಗಿದ್ದರು. ಅದೇ ಅಷ್ಟೇ ಬರುತ್ತೆ, ಇಲ್ಲ ಅದಕ್ಕಿಂತನೂ ಜಾಸ್ತಿ ಆಗ್ಬೋದು, 3 ತಿಂಗಳಿಗೆ 6 ತಿಂಗಳಿಗೆ ಇನ್ನೂ ಜಾಸ್ತಿ ಆಗ್ಬೋದು ಅಂತ ಹೇಳಿದ್ರು. ಅದೆಲ್ಲ ಕೇಳಿ ಆದಮೇಲೆ ನಾವು ನಮ್ಮ ಹಿರಿಯರನ್ನು ಕೆಲವರನ್ನು ಎಲ್ಲ ನಾವು ನಮ್ಮ ಫ್ಯಾಮಿಲಿಯವರನ್ನೆಲ್ಲ ಕೇಳಿದ್ವಿ. ಅದು ಯಾರ ಹತ್ರನೂ ನಮ್ಮ ಭಾರತದಲ್ಲಿ ದುಡ್ದು ತಿಂಗಳಿಗೆ 1 ಲಕ್ಷಕ್ಕಿಂತ ಜಾಸ್ತಿ ಬರೇ ಸುಶಾಂತ್ಗೆ ಜೀವನ ಪರ್ಯಂತ ಕೊಡೋದು ಅಸಾಧ್ಯದ ಮಾತು ಅನ್ನೋದು ನಮಗೂ ಅನಿಸಿತ್ತು. ಹಾಗೆ ಎಲ್ಲರಿಂದಲೂ ಅದೇ ಅಭಿಪ್ರಾಯ ಬಂತು. ಅದೂ ಅಲ್ಲದೆ ಅವನಿಗೆ ಮೆಡಿಕಲ್ ಟ್ರೀಟ್ಮೆಂಟ್ ಅಂದರೆ ಅವನ ವೈದ್ಯಕೀಯ ವೆಚ್ಚನೇ ತುಂಬ ಜಾಸ್ತಿ ಇದೆ, ಅದನ್ನು ಹೇಗೆ ಹೊಂದಿಸೋದು, ಇದಕ್ಕಿಂತ ಅದು ಇನ್ನೂ ಇಂಪಾರ್ಟೆಂಟು, ಆರೋಗ್ಯ ಅನ್ನೋದು ಇನ್ನೂ ಇಂಪಾರ್ಟೆಂಟು. ಹಾಗಾಗಿ ಕೊನೆಗೆ ನಾವು ಅದರಿಂದ ವಾಪಸ್ ಬರುವ ಒಂದು ನಿರ್ಧಾರವನ್ನು ತಗೊಂಡ್ವಿ. ತುಂಬ ಒಳ್ಳೆಯ ಒಂದು ಯೋಜನೆ ಅಂತ ಯೋಚನೆ ಮಾಡಿನೇ ಅದಕ್ಕೆ ಕೈ ಹಾಕಿರೋದು. ಇವತ್ತಿಗೂ ನಾನು ಹೇಳ್ತಾ ಇದ್ದೀನಿ, ಆ ಯೋಜನೆ ಚೆನ್ನಾಗಿದೆ, ಅವರ ಮುಂದಿನ ಭವಿಷ್ಯದ ಪ್ಲ್ಯಾನು ಚೆನ್ನಾಗಿದೆ, ಎಲ್ಲನೂ ಚೆನ್ನಾಗಿದೆ. ಆದರೆ ಏನು ಮಾಡೋದು, ಕೈಯಲ್ಲಿ ನಿಲುಕುವಂತಹ ರೇಟ್ ಇದ್ದರೆ ನಾವು ಹೋಗಬಹುದು. ಕೈಗೆ ಎಟಕದಂತಹ ಒಂದು ಸ್ಥಿತಿ ಇದ್ದಾಗ ಪ್ರತಿಯೊಬ್ಬರಿಗೂ ಅವರದ್ದೇ ಆದ ಒಂದು ಲಿಮಿಟೇಷನ್ಸ್ ಇದ್ದೇ ಇರುತ್ತೆ. ಅದೆಲ್ಲ ಬಿಟ್ಟು ನಾವು ಹೋಗಿ ಹೇಗೆ ಇರೋಕ್ಕಾಗತ್ತೆ? ಕೆಲವು ದಿನ ಹೇಗೋ ಕಷ್ಟಪಟ್ಟು ಮ್ಯಾನೇಜ್ ಮಾಡ್ಬೋದು, ಮುಂದೆ ಭವಿಷ್ಯ ಇದು ಒಂದಿನದ ಪ್ರಶ್ನೆ ಅಲ್ವಲ್ಲ, ಜೀವನ ಪರ್ಯಂತ. ಹಾಗಾಗಿ ನಾವು ಕೊನೆಗೆ ಅದರಿಂದ ಹೊರಬರೋಕ್ಕೆ ನಿರ್ಧಾರ ಮಾಡಿದ್ವಿ. ನಾವು ಅವರಿಗೆ ಅರ್ಧ ಕೋಟಿಗಿಂತನೂ ಸುಮಾರು ಜಾಸ್ತಿ ದುಡ್ಡು ಕೊಟ್ಟು ಆಗಿತ್ತು. ಅದು ವಾಪಸ್ ಬರೋದು ಗೊತ್ತಿಲ್ಲ ಯಾವಾಗ ಬರುತ್ತೆ ಅಂತ. ಅದರ ಜೊತೆ ಸ್ವಲ್ಪ ಅದರಲ್ಲಿ ಕಡಿತನೂ ಆಗತ್ತೆ, ಕೆಲವು ಲಕ್ಷಗಳು ಹೋಗತ್ತೆ. ಆದರೆ ಏನು ಮಾಡೋದು, ಕೊಟ್ಟ ಮೇಲೆ ಏನು ಮಾಡೋ ಹಾಗೆ ಇಲ್ಲ, ಹೋಗಬಹುದು. ಯಾಕಂದರೆ ನಮ್ಮ ಇದರಲ್ಲಿ ನಮ್ಮದೇನೂ ತಪ್ಪಿಲ್ಲ. ಅವರ ಎಲ್ಲ ಮೀಟಿಂಗ್ಗಳಲ್ಲೂ ಅವ್ರು ಹೇಳಿರೋದು ಅದೇ 65,000 65,000. ನಮ್ಮದು ಎಲ್ಲ ಮೀಟಿಂಗ್ಗಳ ರೆಕಾರ್ಡಿಂಗ್ ನಮ್ಮ ಹತ್ರ ಇದೆ. ನಾವೆಲ್ಲ ಮೀಟಿಂಗ್ಗಳನ್ನು ರೆಕಾರ್ಡ್ ಮಾಡ್ಕೊಂಡಿದ್ವಿ. ಸೊ ಎಲ್ಲ ಮೀಟಿಂಗ್ಗಳ ರೆಕಾರ್ಡಿಂಗು ನಮ್ಮ ಹತ್ರ ಇದೆ. ಆದರೆ ಅವರ ಒಂದು ಏನು ರೂಲ್ಸ್ ಅಂತ ಅವರು ಮಾಡ್ಕೊಂಡಿರ್ತಾರೆ, ಆ ರೂಲ್ಸ್ ಪ್ರಕಾರ ಕಡಿತ ಮಾಡಬಹುದು. ನೋಡೋಣ ಹೇಗೆ ಆಗತ್ತೆ ಏನು ಅನ್ನೋದು. ಆದರೆ ತುಂಬ ಅವರು ಯಾವುದೇ ಒಂದು ಕೆಲಸ ಶುರು ಮಾಡುವಾಗ ಅದು ಒಂದು ಸಣ್ಣ ರೀತಿಯಲ್ಲಿ ಶುರು ಆಗಬೇಕು. ಅಂದರೆ ಒಂದೇ ಸಲ ನಿಮಗೆ ಲಕ್ಷ ಕೋಟಿ ಅಂತ ಹೇಳಿದಾಗ ಅದು ಯಾರಿಗೂ ನಮ್ಮ ಭಾರತದಲ್ಲಿ ದುಡ್ಡು ಮಾಡೋದು ತುಂಬ ಕಷ್ಟ ಆಗತ್ತೆ. ಅನಿವಾಸಿ ಭಾರತೀಯರು ಸುಮಾರು ಜನ ತಗೊಂಡಿದ್ದಾರೆ, ಅವರಿಗೆಲ್ಲ ಅಷ್ಟು ಕಷ್ಟ ಅನಿಸದೇ ಇರಬಹುದು. ಆದರೆ ನಮ್ಮ ಈ ವಯಸ್ಸಿನ ಒಂದು ವಯಸ್ಸಿನಲ್ಲಿ ಇರೋರು, ನಮ್ಮ ಕಾಲದಲ್ಲಿ ಹೇಗಿತ್ತು, ಮನೆಯಲ್ಲಿ ಗಂಡ ಆದವನು ಒಬ್ಬನೇ ದುಡಿಯೋದು, ಸಾಮಾನ್ಯವಾಗಿ ಹೆಂಡತಿ ಕೆಲಸಕ್ಕೆ ಹೋಗೋದು ಕಮ್ಮಿ. ಅದರಲ್ಲೂ ನಮ್ಮ ಈ ಥರ ಮಕ್ಕಳನ್ನ ಇಟ್ಕೊಂಡಾಗ ಬಿಡಿ, ಕೆಲಸಕ್ಕೆ ಹೋಗೋ ಪ್ರಶ್ನೆ ಬರೋದೇ ಇಲ್ಲ. ಅಂಥದ್ರಲ್ಲಿ ಒಬ್ಬರ ದುಡಿಮೆಯಿಂದ ನಾವು ಅಷ್ಟನ್ನು ನಾವು ದುಡಿದು ನಮ್ಮ ಭಾರತದಲ್ಲಿ ಕೂಡಿಟ್ಟು ಈ ಥರ ಒಂದು ಪ್ರಾಜೆಕ್ಟಿಗೆ ಕೈ ಹಾಕೋಕ್ಕೆ ಸಾಧ್ಯನಾ? ಯಾರ ಹತ್ರ ಸಾಧ್ಯ ಅದು? ನಾವೆಲ್ಲ ಖಾಸಗಿ ಕಂಪನಿಯಲ್ಲಿ ದುಡಿದು ಪೆನ್ಷನ್ನೂ ಇಲ್ಲ, ಯಾವುದೂ ಇಲ್ಲದೇ ನಾವು ಜೀವನ ಮಾಡ್ತಾ ಇದ್ದೀವಿ. ಅಂಥದ್ರಲ್ಲಿ ಒಂದು ಲಿಮಿಟ್ ಅಂತ ಇದ್ದರೆ ನಮಗೂ ಖುಷಿಯಿಂದ ನಾವು ಹೋಗ್ತಾ ಇದ್ವಿ. ಇವತ್ತಿಗೂ ನಾವು ಅದೇ ಹೇಳೋದು ಅವ್ರಿಗೆ, 65ರಿಂದ 75,000 ತನಕ ನಾವು ರೆಡಿ ಇದ್ದೀವಿ, ಇವತ್ತೂ ರೆಡಿಯಾಗಿದ್ದೀವಿ. ಆದರೆ ಅವರದ್ದು ಲಕ್ಷಕ್ಕಿಂತನೂ ಜಾಸ್ತಿ, ಅದನ್ನು ಎಲ್ಲಿಂದ ಹೊಂದ್ಸೋಕ್ಕೆ ಸಾಧ್ಯ? ಸಾಧ್ಯನೇ ಇಲ್ಲ. ನಾವು ಎಲ್ಲ ಥರದ ಲೆಕ್ಕಾಚಾರಗಳನ್ನು ಮಾಡಿದ್ವಿ. ಎಲ್ಲಿ ತನಕ ಯೋಚನೆ ಮಾಡಿದ್ವಿ ಅಂದರೆ ಅದನ್ನು ಹೇಳೋಕ್ಕೂ ಬೇಜಾರಾಗತ್ತೆ. ಮೈ ಮೇಲಿರುವ ಚಿನ್ನಗಳನ್ನು ಎಲ್ಲ ಕೊಟ್ಟು ಅಲ್ಲಿ ಹೋಗಿ ಸೆಟ್ಲಾಗೋಣ, ಬೇಡ ದಾರದಲ್ಲಿ ಪೋಣಿಸ್ಕೊಂಡು ಹಾಕ್ಕೊಳ್ಳೋಣ, ಸಾಕು ನಮಗೆ ಅಂತ ಅಲ್ಲಿ ತನಕನೂ ನಿರ್ಧಾರ ಮಾಡಿದ್ವಿ. ಆದರೆ ಏನು ಮಾಡೋದು, ಯಾವುದೇ ನಿರ್ಧಾರ ಮಾಡಿದ್ರೂ ದ್ರಾಕ್ಷಿ ತುಂಬ ಎತ್ತರದಲ್ಲಿದೆ, ಆ ದ್ರಾಕ್ಷಿನ ನಾವು ಹಿಡಿಯೋಕ್ಕೆ ಸಾಧ್ಯನೇ ಇಲ್ಲ. ಕೊನೆಗೀಗ ಹುಳಿ ಅಂತ ಹೇಳಲೇಬೇಕು, ಬೇರೆ ದಾರಿನೇ ಇಲ್ಲ, ಸಿಗ್ತಾ ಇಲ್ಲ ನಮಗೆ, ಅಯ್ಯೋ ದ್ರಾಕ್ಷಿ ತುಂಬ ಹುಳಿಯಾಗಿದೆ ಅಂತ ಹೇಳಲೇಬೇಕು. ಆ ತರಹ ಪರಿಸ್ಥಿತಿ ನಮಗೆ ಬಂದಿದೆ. ಬಟ್ ತುಂಬ ಒಳ್ಳೆಯ ತಂದೆ ತಾಯಿಗಳು ಗ್ರೂಪ್ ಇತ್ತು, ತುಂಬ ಖುಷಿಯಲ್ಲಿದ್ವಿ. ಒಂದು ಒಳ್ಳೆ ಕಡೆ ಒಂದು ಜಾಗ ಆಗತ್ತೆ ಅವನಿಗೆ. ಎಲ್ಲ ತಂದೆ ತಾಯಿಗಳು ಅದೇ ತರಹ ತೊಂದರೆಯಿಂದ ಬಳಲ್ತಾ ಇರುವ ತಂದೆ ತಾಯಿಗಳು, ಮಕ್ಕಳು ಎಲ್ಲ ಸೇರಿ ಎಲ್ಲ ಗ್ರೂಪ್ಗಳನ್ನು ಮಾಡ್ಕೊಂಡಿದ್ವಿ. ತುಂಬ ಚೆನ್ನಾಗಿತ್ತು. ಬಿಟ್ಟು ಹೊರಗೆ ಬರುವಾಗ ತುಂಬ ಮನಸ್ಸಿಗೆ ಬೇಜಾರಾಯಿತು. ಆದರೆ ಏನು ಮಾಡೋದು, ಬರದೇ ವಿಧಿನೇ ಇಲ್ಲ, ಆ ತರಹದ ಪರಿಸ್ಥಿತಿ. ಹಾಗಾಗಿ ಅದೇ ಯಾಕಿಷ್ಟು ಕಷ್ಟಗಳು ಗೊತ್ತಾಗಲ್ಲ. ಆಗಿರೋದೆಲ್ಲ ಒಳ್ಳೆಯದಕ್ಕೆ ಅಂತ ಅಂದ್ಕೊಂಡು ಮುಂದೆ ಭಗವಂತ ಒಂದು ಒಳ್ಳೆ ಕಡೆ ಅವನಿಗೆ ವ್ಯವಸ್ಥೆ ಮಾಡ್ತಾನೆ, ಅನಾಥ ಅಂತೂ ಆಗಬಾರ್ದು ಅವನು. ಆ ಉದ್ದೇಶ ನಮ್ಮದು ಮುಖ್ಯವಾದ ಉದ್ದೇಶನೇ ಅದು. ನಮ್ಮ ನಂತರ ಅವನಿಗೇನು ದಾರಿ ಅನ್ನೋದೇ ಒಂದು ದೊಡ್ಡ ಯಕ್ಷ ಪ್ರಶ್ನೆ. ಆ ಪ್ರಶ್ನೆಗೆ ಒಂದು ಉತ್ತರಕ್ಕೋಸ್ಕರ ನಾವು ಇದನ್ನು ಬುಕ್ ಮಾಡಿದ್ವಿ. ಕೊನೆಗೂ ಅದು ಪ್ರಶ್ನೆ ಪ್ರಶ್ನೆಯಾಗೇ ಉಳಿತು. ನೋಡೋಣ, ಆ ಪ್ರಶ್ನೆಗೆ ಸದ್ಯದಲ್ಲೇ ಉತ್ತರ ಸಿಗ್ಬೋದು. ಭಗವಂತ ಅನ್ನೋನೊಬ್ಬ ಎಲ್ಲನೂ ನೋಡ್ತಿರ್ತಾನೆ, ಒಂದು ದಾರಿಗೆ ವ್ಯವಸ್ಥೆನೂ ಮಾಡ್ತಾನೆ ಅಂತ ಅಂದ್ಕೊಂಡು ಈಗಲೂ ಸುಮಾರು ಜನರ ಒಂದು ಬೆಂಬಲ ಇದೆ, ಹೇಳ್ತಾ ಇದ್ದಾರೆ, ಯೋಚನೆ ಮಾಡಬೇಡಿ, ಆಗತ್ತೆ. ಯಾಕಂದರೆ ಈ ತರಹದ ನಿರೀಕ್ಷೆಗಳಿದ್ದಾಗ, ಈ ತರಹದ ಮಕ್ಕಳಿರೋ ತಂದೆ ತಾಯಿಗಳಿಗೆ ನಿರೀಕ್ಷೆಗಳಿದ್ದಾಗ, ಈ ಥರದ ಒಂದು ವಸತಿ ನಮ್ಮ ನಂತರ ಒಂದು ಬೇಕು ಅಂತಹ ಆಸೆಗಳಿದ್ದಾಗ ಎಲ್ಲೋ ಒಂದು ಕಡೆ ಒಂದು ಒಳ್ಳೆಯ ಸಂಸ್ಥೆ ಮಾಡತ್ತೆ ಈ ಥರ ಮಕ್ಕಳಿಗೋಸ್ಕರ ಒಂದು ಸೇವೆ ಮಾಡೋದು ಕಷ್ಟ ಅಲ್ಲ, ಮಾಡೋರಿಗೆ ಸೇವಾ ಮನೋಭಾವ ಇರಬೇಕು. ಬರೇ ದುಡ್ಡು ಅಂತ ಹೋಗಿ ಮಾಡಿದ್ರೆ ಖಂಡಿತ ಅದು ಸಕ್ಸಸ್ ಆಗಲ್ಲ, ಏಳಿಗೆನೂ ಕಾಣಲ್ಲ. ಸ್ವಲ್ಪ ಸೇವಾ ಮನೋಭಾವ ಇರಲೇಬೇಕು. ಹೇಳೋರು ತುಂಬ ಹೇಳ್ಬಿಡ್ತಾರೆ, ಏನಿದೆ ನಿಮ್ಮ ಮಗನಿಗೆ ಖರ್ಚು, ಅವನಿಗೇನು ಮದುವೆ ಮಾಡಬೇಕಾ, ಓದಿಸ್ಬೇಕಾ, ಏನು ಮಾಡಬೇಕು ಅಂತ. ಈ ಒಬ್ಬ ಹುಡುಗನಿಗೆ ವ್ಯವಸ್ಥೆ, ಅವನ ಜೀವನಕ್ಕೊಂದು ದಾರಿ ಮಾಡಿಕೊಡೋಕ್ಕೆ ಕೆಲವು ಕೋಟಿ, ನಿಮಗೆ 1-2 ಕೋಟಿ ಅಲ್ಲ, ಕೆಲವು ಕೋಟಿಗಳು ಬೇಕು. ನಾವು 10 ಮಕ್ಕಳನ್ನು ಸಾಕಿ ಓದಿಸಿ ಅವ್ರ ಮದುವೆನೂ ಮಾಡ್ಬೋದು. ಆದರೆ ಒಬ್ಬನಿಗೆ ವ್ಯವಸ್ಥೆ ಮಾಡೋದು ಅಷ್ಟು ಸುಲಭದ ಮಾತಲ್ಲ. ಹಾಗಾಗಿ ತುಂಬ ಒಂಥರ ಮನಸ್ಸು ಬೇಜಾರು ಇದೆಲ್ಲ ಕೇಳಿ ನೋಡಿ ಅನುಭವಿಸಿ ಆಗೋವಾಗ ತುಂಬ ಮನಸ್ಸು ಬೇಜಾರಾಗತ್ತೆ. ಯಾರಿಗೂ ಇಲ್ಲದೆ ಕೆಲವು ಲಕ್ಷಗಳು ಹೋಗತ್ತಲ್ಲ ಅನ್ನೋದು ಮನಸ್ಸು ತುಂಬ ನೋವು. ಹೋಗಿದ್ದಕ್ಕೆ ಬೇಜಾರಿಲ್ಲ, ಅದು ಸದುಪಯೋಗ ಆಗಿದ್ದರೆ ಯಾರೋ ಕಷ್ಟದಲ್ಲಿರೋರಿಗೆ ಅಥವಾ ಊಟಕ್ಕೆ ಕಷ್ಟ ಇರೋರಿಗೆ ಅಥವಾ ಯಾವುದೋ ಸಮಸ್ಯೆಯಿಂದ ಬಳಲ್ತಾ ಇರೋರಿಗೆ ಅಂಥವ್ರಿಗೆ ಆ ದುಡ್ಡು ನಾವೇ ಕೈಯಾರೆ ಕೊಟ್ಟರೆ ಖಂಡಿತ ಅದ್ರಲ್ಲಿ ಖುಷಿ ಇರುತ್ತೆ. ಇದು ಯಾರೋ ಮಾಡಿದ ತಪ್ಪಿಗೆ ಯಾರೋ ಕಳ್ಕೋಬೇಕು, ಯಾರೋ ಅನುಭವಿಸಬೇಕು, ಯಾರೋ ಎಷ್ಟು ಮಾನಸಿಕವಾಗಿ ತೊಳಲಾಡಬೇಕು ನೋವಲ್ಲಿ ಅಂತ ನಿಜವಾಗ್ಲೂ ಎಷ್ಟು ಬೇಜಾರಾಗತ್ತೆ ಅಂದರೆ, ಆದರೆ ಏನು ಮಾಡೋದು, ನಮ್ಮ ಹಣೆ ಬರಹವೇ ಅಷ್ಟು ಅಂದ್ಕೊಂಡು ಆಗಿದ್ದೆಲ್ಲ ಒಳ್ಳೆಯದಕ್ಕೆ, ಬಂದದ್ದೆಲ್ಲ ಬರಲಿ, ರಾಯರ ದಯವೊಂದಿರಲಿ ಅಂತ ಅಂದ್ಕೊಳ್ತಾ ಖಂಡಿತ ನಿಮಗೆಲ್ಲಾದರೂ, ನೀವು ನೋಡ್ತಿರೋ ವೀಕ್ಷಕರಿಗೆ ಅಥವಾ ನಮ್ಮ ಆತ್ಮೀಯರ ಬಂಧುಗಳಿಗೆ, ನಿಮಗೆಲ್ಲಾದರೂ ಈ ಥರದ ಒಂದು ಮಕ್ಕಳಿಗೆ ಒಳ್ಳೆಯ ವಾತಾವರಣ, ಸೇವಾ ಮನೋಭಾವ ಇರುವಂತಹ ಒಂದು ವಸತಿ ಗೃಹ ಇರೋದು ಗೊತ್ತಿದ್ದರೆ ಖಂಡಿತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾವು ಜೀವಂತ ಇರುವಾಗ ನಮ್ಮ ಮಗನಿಗೊಂದು ಒಳ್ಳೆ ಕಡೆ ದಾರಿ ಆಗಿಬಿಟ್ರೆ ಅದಕ್ಕಿಂತ ದೊಡ್ಡದು ಇನ್ನೇನೂ ಇಲ್ಲ. ಅವನು ಕಷ್ಟಪಡಬಾರ್ದಷ್ಟೇ, ಅದೇ ನಮ್ಮ ಮೇಯ್ನ್ ಮುಖ್ಯವಾದ ಉದ್ದೇಶನೇ ಅದು. ಯಾರಿಗೆ ಗೊತ್ತಿರುತ್ತೆ ಟೈಮ್ ಹೇಗಿದೆ ಅನ್ನೋದು, ನಾಳೆ ಗೊತ್ತಿರಲ್ಲ, ಇನ್ನು ಈ ಕ್ಷಣ ನಾನು ವಿಡಿಯೋ ಮಾಡಿ ಮುಂದಿನ ಕ್ಷಣನೇ ಗೊತ್ತಿರಲ್ಲ, ಅಂಥದ್ರಲ್ಲಿ ಇನ್ನು ಹೇಗೆ ಗೊತ್ತಿರುತ್ತೆ ನಾಳೆ ಏನು ಬರುತ್ತೆ ಅಥವಾ ಮುಂದಿನ ಭವಿಷ್ಯ ಹೇಗಿರುತ್ತೆ ಅಂತ. ಅವನಿಗೊಂದು ನೆಲೆ ಅಂತ ಇದೆ ಅನ್ನೋದು ಗೊತ್ತಾದರೂ ಸಾಕು, ಬುಕ್ ಮಾಡಿ ಇಟ್ಕೊಂಡು ಅವನನ್ನು ನಮ್ಮ ಉಸಿರೋ ತನಕ ನಾವು ನೋಡ್ಕೊಳ್ಳೋಕೆ ರೆಡಿಯಾಗಿದ್ದೀವಿ.
ಆದರೆ ಮುಂದಿನ ಜೀವನ ಯಾರ ಕೈಯಲ್ಲಿ ಇಲ್ವಲ್ಲ, ಗೊತ್ತಿರಲ್ವಲ್ಲ. ಹಾಗಾಗಿ ಒಂದು ಒಳ್ಳೆ ಕಡೆ ಅವನಿಗೆ ವ್ಯವಸ್ಥೆ ಆಗಬೇಕನ್ನೋದು ನಮ್ಮ ಒಂದು ಆಶಯ. ಹಾಗೆ ಈ ವಿಷಯ ತಿಳಿಸೋಣ. ತಂದೆ ತಾಯಿಗಳು ಎಷ್ಟು ಜಾಗೃತರಾಗಿದ್ದರೂ ಸಾಕಾಗೋದಿಲ್ಲ. ಅಂದರೆ ಎಷ್ಟು ತಿಳ್ಕೊಂಡು ಹೋದ್ರೂ ಒಳ್ಳೆ ಕಡೆ ಒಂದು ವ್ಯವಸ್ಥೆ ಆಗಬೇಕು ಅಂತ ಹೋದ್ರೇನು ಈ ತರಹದ ತೊಂದರೆಗಳು ಬಂದು ಎಷ್ಟು ಕಷ್ಟಪಡಬೇಕಾಗತ್ತೆ, ಎಷ್ಟು ಮಾನಸಿಕವಾಗಿ ನೊಂದ್ಕೊಳ್ಬೇಕಾಗತ್ತೆ ಅನ್ನೋದನ್ನು ಹೇಳೋಕ್ಕೋಸ್ಕರ ನಿಮ್ಗೆ ಈ ವಿಡಿಯೋ ಮಾಡಿದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ರಾಯರು ನಮ್ಮನ್ನು ನಿಮ್ಮೆಲ್ಲರನ್ನ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥಿಸ್ತಾ ಸಿಗೋಣ. ಧನ್ಯವಾದಗಳು. ನಮಸ್ಕಾರ.